ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಸ್ವಾಗತ. ಬನ್ನಿ ಸ್ನೇಹಿತರೆ, ಊರು ಸುತ್ತಮುತ್ತ ನೀರು ಅಂದರೆ ನೀರು, ವೇದಾವತಿ ನೀರು ನಿಂತು ಜನರಿಗೆ ಒಂದು ಕಡೆ ತೊಂದರೆ ಆಯಿತು ಅಂತಂದರೆ ಇನ್ನೊಂದು ಕಡೆ ನೋಡಿ ಎಲ್ಲ ಮನೆಗಳು ಅಷ್ಟೇ. ಎಲ್ಲಿ ನೋಡಿದ್ರೂ ಮೀನು ಮೀನು ಮೀನು, ಅಷ್ಟು ವಿಪರೀತ ಮೀನುಗಳು ಸಿಗ್ತಾ ಇದೆ ಎಲ್ಲಿ ನೋಡಿದ್ರೂ. ಇವಾಗ ಇಲ್ಲಿ ನೋಡಿ ಮೀನು ಸಿಗ್ತಾ ಇದೆ. ಅಪ್ಪಿ, ಯಾವ ಮೀನಪ್ಪಿ ಇದು? ಹಾಂ,
ಜಿಲಾಬಿ ಮೀನು ಅಣ್ಣ.
ಹೌದಾ? ಅದ್ರ ಜೊತೆಗೆ ಬೇರೆ ಯಾವ ಮೀನು ಜಾಸ್ತಿ ಸಿಗ್ತಾ ಇದೆ ಅಪ್ಪಿ ಇವಾಗ?
ಇವಾಗ ಜಿಲಾಬಿ, ಆಮೇಲೆ ಗೌರಿ ಮೀನು, ಮತ್ತು ಇನ್ನು ಯಾವ್ಯಾವ ಸಿಗ್ತಾವೆ ಕಣಣ್ಣ.
ಹಾಂ ಹಾಂ ಹಾಂ, ತುಂಬ ಮೀನುಗಳು. ಅಪ್ಪಿ ನೀನು ಸುಧಾ?
ಅಣ್ಣ, ಇದು ಜಿಲೇಬಿ ಮೀನಿದು.
ಹಾಂ,
ಆಮೇಲೆ ಕಾಟ್ಲನೂ ಸಿಗುತ್ತೆ.
ಹ್ಞೂ,
ಬೇರೆ ಬೇರೆ ಥರದ ಮೀನುಗಳೆಲ್ಲ ಸಿಗ್ತಾವಣ್ಣ ಇಲ್ಲಿ.
ಸಿಗ್ತವೆ ಇವಾಗ. ಹಾಂ, ಹಂಗಾಗಿ ಎಲ್ಲಿ ನೋಡಿದ್ರು ಊರು ತುಂಬ ಫಿಶ್ಶು ಫಿಶ್ಶು ಫಿಶ್ಶು. ಹಾಂ ಹಾಂ ಹಾಂ, ಎಲ್ಲ ಥರದ ಮೀನು ಸಿಗ್ತವೆ. ನೋಡೋಣ, ಅದ್ರ ಜೊತೆಗೆ ಸಾಂಬಾರು ಸಿಂಪಲ್ಲಾಗಿ ಮಾಡ್ತಾರೆ, ಎಷ್ಟು ಅಂದರೆ ರುಚಿಯಾಗಿರುತ್ತೆ ಅನ್ನೋದು ನೋಡೋಣ. ಇದರಲ್ಲಿ ಮೇಯ್ನು ಕಷ್ಟ ಅಂತಂದರೆ ಮೀನು ತಿಕ್ಕದೇ ಒಂದು ಭಾರಿ ಕಷ್ಟದ ಕೆಲಸ. ಮಾಡೋದು ತುಂಬಾ ಈಸಿ, ತಿಕ್ಕ ಕೆಲಸನೇ ಜಾಸ್ತಿ ಇದರಲ್ಲಿ.
ಮುಂಚೆ
ಬನ್ನಿ ಸ್ನೇಹಿತರೆ, ಇವಾಗ ನಾವು ಮೀನು ತಿಕ್ಕದ ನೋಡ್ಕೊಂಬಂದ್ವಿ. ನೆಕ್ಸ್ಟ್ ಏನಂತಂದರೆ ಇಲ್ಲಿ ನೋಡಿ, ಸಿಂಪಲ್ಲಾಗಿ ನಮ್ಮ ಕಡೆ ಎಲ್ಲ ಮೀನು ಹುಳಿ ಅಂತೀವಿ ನಾವು. ಅಂದರೆ ಮೀನು ಸಾಂಬಾರು ಅಂತ ಹೇಳೋಕ್ಕಲ್ಲ, ಮೀನು ಹುಳಿ ಅಂತಲೇ ಹೇಳೋದಿದು. ಹಂಗಾಗಿ ನೋಡೋಣ, ಸಿಂಪಲ್ಲಾಗಿ ಅಂದರೆ ಸಿಂಪಲ್ಲಾಗಿ ಮೀನು ಸಾಂಬಾರು ಮಾಡೋದಕ್ಕೆ ನೋಡಿ ಇಷ್ಟೇನೆ. ಅಪ್ಪಿ ಇದು ಖಾರದ ಹಾಂ ಹಾಂ ಅಕ್ಕಿ ಬೇಕಾಗತ್ತೆ.
ಖಾರದ ಪುಡಿ, ಸಾಂಬಾರು ಪುಡಿ, ಒಂದು ಸ್ವಲ್ಪ ಅಕ್ಕಿ ಹಾಕಬೇಕು.
ಅಕ್ಕಿ ಏನಕ್ಕೆ ಹಾಕೋದು ಅಂದರೆ ಒಂದು ಸ್ವಲ್ಪ ಇದಾಗತ್ತಲ್ಲ.
ಅಂದರೆ ಅದು ಮುಂಚೆ ಎಲ್ಲ ಅಜ್ಜರು ಹಾಕೋರು, ಹಂಗಾಗಿ ನಾವು ಹಾಗೆ ಹಾಕ್ತಿದ್ದೇವೆ.
ಹಾಂ, ನಾವು ಹಾಕ್ತೀವಿ. ಹ್ಞೂ,
ಆಮೇಲೆ ಹುಣಸೆ ಹಣ್ಣಣ್ಣ ಮೇನ್ ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ ಅಷ್ಟೇ.
ಹುಣಸೆಹಣ್ಣು ಮೇಯ್ನ್ ಬೇಕಾಗಿರೋದು ಇದಕ್ಕೆ. ಹಾಂ, ಬೆಳ್ಳುಳ್ಳಿ, ಹ್ಞೂ ಹ್ಞೂ, ಕಾಯಿ ಕಾಯಿ ಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ.
ಶುಂಠಿ ಅಂದರೆ ಫ್ರೈ ಮಾಡ್ತೀನಲ್ಲ, ಹಂಗಾಗಿ ಶುಂಠಿ ಹಾಕ್ಕೊಂಡಿದ್ದೀನಿ.
ಹಂಗೆ ಶುಂಠಿ. ಹಾಂ, ಹುಳಿ ಮಾಡೋದಕ್ಕೆ ಶುಂಠಿ ಏನು ಅವಶ್ಯಕತೆ ಇರಲ್ಲ.
ಅವಶ್ಯಕತೆ ಇಲ್ಲ ಇದು.
ಮೇಯ್ನ್ ಬೇಕಾಗಿರೋದೇ ನೋಡಿ ಈ ಹುಣಸೆಹಣ್ಣಿನ ಹುಳಿ, ಹುಳಿನೇ ಮೇಯ್ನ್ ಬೇಕಾಗಿರೋದು.
ಹುಣಸೆ ಹಣ್ಣು.
ಹಂಗಾಗಿನೇ ನಮ್ಮ ಕಡೆ ಮೀನು ಹುಳಿ ಅಂತಲೇ ಫೇಮಸ್ಸು. ಇಷ್ಟೇ. ಇಲ್ಲಿ ನೋಡಿ, ಇವಾಗ ನೆಕ್ಸ್ಟು ಯಾವ ಥರ ಅದ್ರದ್ದು ಪ್ರೋಸೆಸ್ಸು ಅಂತ ನೋಡೋಣ ನೆಕ್ಸ್ಟು. ಇದ್ರೆ ಇವಾಗ ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗೋಣ. ಇಲ್ಲಿ ನೋಡಿ, ಹಳ್ಳಿ ಮನೆ ಅಂತಂದರೆ ಒಲೆ ಸೌದೆದು, ಅದರಲ್ಲೇ ತುಂಬ ಚೆನ್ನಾಗಿ ರುಚಿ ಬರೋದು. ಹಂಗಾಗಿ ನಾವು ಒಲೆ ಹೂಡೋದು ಅಂತೀವಿ ನಮ್ಮ ಕಡೆಗೆ. ನೋಡಿ, ಒಲೆ ಹೂಡ್ಕೊಂಡು ಇಲ್ಲಿ ಸೌದಿ ಹಚ್ಕೊಂಡು ಇದರಲ್ಲಿ ಮಾಡ್ತಾಯಿದ್ದೀವಿ. ಸಿಂಪಲ್ ಅಂತಂದರೆ ಸಿಂಪಲಾಗಿ ಇಲ್ಲಿ ನೋಡಿ, ಆಲ್ರೆಡಿ ಖಾರ ಎಲ್ಲ ರುಬ್ಕೊಂಡಿದ್ದೀವಿ. ಅದೆಲ್ಲ ಇಂಗ್ರೀಡಿಯೆಂಟ್ಸು ನಾನು ನಿಮ್ಗೆ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಫಿಶ್ ಇಲ್ಲಿದೆ. ಅಪ್ಪಿ, ಇದು ಎಷ್ಟು KG ಅಪ್ಪಿ ಫಿಶ್?
4 kg ಅಣ್ಣ.
4 kg ಮೀನಿದು. ನೋಡಿ, ಸಿಂಪಲ್ಲಾಗಿ ಅಷ್ಟೇ, ತುಂಬ ಕಡಿಮೆ ಎಣ್ಣೆ ಹಾಕಿರೋದು. ಇವಾಗ ನೆಕ್ಸ್ಟು ನೋಡ್ರಿ, ಏನಿಲ್ಲ ನೋಡಿ, ಇಷ್ಟೇನೆ ಇದು. ಇಷ್ಟರಲ್ಲೇ ಅದ್ಭುತವಾದ ಮೀನು ಹುಳಿ ಮಾಡೋದು. ಇದಕ್ಕೇನು ಜಾಸ್ತಿ ಏನು ಅವಶ್ಯಕತೆಯೇ ಇಲ್ಲ ನೋಡಿ, ಅಷ್ಟೇ ಸಿಂಪಲಾಗೆ. ನೋಡಿ, ಇದು ಬಂದ್ಬಿಟ್ಟು ಅರಳ್ಳಿ ಗ್ರಾಮ. ಇಲ್ಲಿ ಪಕ್ಕದಲ್ಲೇ ವೇದಾವತಿ ನದಿ ಹರಿಯೋದ್ರಿಂದ ಮೀನುಗಳಿಗೆ ಬರ ಇಲ್ಲ, ಎಲ್ಲ ಥರದ ಮೀನುಗಳು ಸಿಗ್ತವೆ ಇಲ್ಲಿ. ನೀವು ಯಾವುದೇ ಮನೆಗೆ ಹೋದ್ರೂ ಅದ್ಭುತವಾಗಿ ಮೀನು ಹುಳಿ ಮಾಡ್ತಾರೆ, ತುಂಬಾ ಸಖತ್ತಾಗಿರುತ್ತೆ. ಅದು ಉಂಡವ್ರಿಗೆ ಗೊತ್ತು. ಹಂಗಾಗಿ ಒಂದ್ಸಲ ನಾನು ನಿಮಗೆ ತೋರ್ಸೋಣ ಅಂತ ಮಾಡ್ತಾರೋ ವಿಡಿಯೋ ಇದು. ನೋಡಿ, ಇಷ್ಟೇ ಸಿಂಪಲಾಗಿ ಆ ಎಣ್ಣೆಗೆ ಹಾಕ್ಕೊಂಡು ಈ ಥರ ಖಾರನ ಮಾಡ್ತಾರೆ ಅಲ್ವನಪ್ಪಿ?
ಹೌದು
ಆಗಿದೆ. ಇದಕ್ಕೆ ಎಷ್ಟು ನೀರು ಹಾಕೋಬೇಕಪ್ಪಿ?
ಅಣ್ಣ, ಒಂದು ಚಂಬಿಂದ 1.5 ಚಂಬ ಹಾಕೊಂಡ್ರೆ ಸಾಕು.
ಸಾಕು ಇಷ್ಟು ಮೀನಿಗ?
ಮೀನು ನೀರು ಬಿಟ್ಕೊಳುತ್ತೆ, ಹಂಗಾಗಿ ಜಾಸ್ತಿ ನೀರು ಹಾಕಂಗಿಲ್ಲ.
ಹಾಂ ಹಾಂ ಹಾಂ, ನೀರು ಹಾಕೋ ಅವಶ್ಯಕತೆ ಇಲ್ಲ.
ಹ್ಞೂ, ಕಡಿಮೆ ನೀರು ಹಾಕ್ಬೇಕು ಇದಕ್ಕೆ.
ಹಾಂ ಹಾಂ
ಮಟನ್ ಸಾರು ಥರ ಜಾಸ್ತಿ ನೀರು ಹಾಕಿದ್ರೆ ಟೇಸ್ಟ್ ಹೋಗುತ್ತೆ.
ಹಾಂ, ಟೇಸ್ಟ್ ಹೋಗ್ಬಿಡುತ್ತೆ. ಹಾಂ,
ಮೀನಲ್ಲೇ ನೀರು ಇರ್ತವೆ, ಹಂಗಾಗಿ ಕಡಿಮೆ ನೀರು ಹಾಕಿ.
ನೀರು, ಹಾಂ, ನೀರು ಹಾಕೋಬೇಕು. ನೋಡ್ರಿ, ಹಾಕ್ತಾಯಿದ್ವಿ. ಏನಿಲ್ಲ, ತುಂಬಾ ಇದು ತಿಕ್ಕದೇ ಮೇಯ್ನ್ ಇದರಲ್ಲಿ ಕಷ್ಟದ ಕೆಲಸ. ತಿಕ್ಕಿ ಕ್ಲೀನ್ ಆಯಿತು ಅಂತಂದರೆ ಅದೇನು ಇದು ಜಸ್ಟ್ ಒಂದು ಎಷ್ಟು ನಿಮಿಷದಲ್ಲಿ ಆಗುತ್ತಪ್ಪಿ?
ಅಣ್ಣ ಒಂದು 10-15 ನಿಮಿಷ ಅಷ್ಟೇ ಅಣ್ಣ.
ಅಷ್ಟೇ ಅಷ್ಟೇ, ಅಷ್ಟರೊಳಗಡೆ ಆಗೇ ಹೋಗ್ಬಿಡುತ್ತೆ.
ಸಾಂಬಾರು 10-15 ನಿಮಿಷ ಅಷ್ಟೇ.
ಆ ಥರ ನಿಮಗೆ ತಿಕ್ಕದೇ ಇದೊಂದು ಕಷ್ಟದ ಕೆಲಸ. ಮೀನು ಅಂತಂದರೆ ತಿಕ್ಕದೇ ಇದೆಯಲ್ಲ, ಕ್ಲೀನಿಂಗ್ದೇ ಕಷ್ಟದ ಕೆಲಸ ನೋಡಿ.
ಒಂದ್ಸರಿ ಕುದಿ ಹತ್ತಿದ ಮೇಲೆ ಮೀನು ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಎಲ್ಲ ಇರುತ್ತೆ.
ಹಾಂ, ಓಕೆ ಓಕೆ, ಒಂದ್ಸಲ ಇದು ಚೆನ್ನಾಗಿ ಕುದಿಬೇಕಲ್ಲ.
ಕುದಿಬೇಕು.
ಚೆನ್ನಾಗಿ ಕುದ್ದು ಆಮೇಲೆ ಮೀನು ಹಾಕಬೇಕು.
ಮೀನು ಹಾಕ್ಬೇಕಣ್ಣ. ಹ್ಞೂ,
ಓಕೆ ಓಕೆ, ನೀರು ಹಾಕಿದೆ. ಎಷ್ಟು ಹಾಕಿದಪ್ಪ ಇವಾಗ ನೀರು?
1.5 ಚಂಬ ಹಾಕಿದ್ದೀನಿ ಅಣ್ಣ, 4 kg ಮೀನಿಗೆ.
ಒಂದರ ಚೆಂಬು ಹಾಕಿ ತೋರ್ಸಪ್ಪ, ಇದು ಮಾಡಪ್ಪ, ಯಾವ ಥರ ಇರಬೇಕು ಅಂತ ನೋಡ್ರಿ. ಇವಾಗ ನೀವು ಈ ಥರ ಮಾಡಿದಾಗ ನೋಡಿ, ಈ ಥರ ಗಟ್ಟಿ ಬರಬೇಕು. ಇದು ನೋಡ್ರಿ, ಹಾಂ, ಇಷ್ಟೇ. ಇಷ್ಟು ಬಂತು ಅಂತಂದರೆ ಸಾಕು, ಕರೆಕ್ಟ್ ಆಗುತ್ತೆ ಅಂತ.
ಹಾಂ, ಕರೆಕ್ಟ್ ಆಗುತ್ತೆ ಮೀನು ಸಾರಿಗೆ. ಇಲ್ಲ ನೀರು ಥರ ಆದರೆ ಟೇಸ್ಟ್ ಇರಲ್ಲ, ಮೀನಲ್ಲಿರೋ ನೀರು ಬಿಟ್ಕೊಂಬಿಡುತ್ತೆ.
ಟೇಸ್ಟ್ ಇರಲ್ಲ ಅಷ್ಟೇ. ಹಾಂ ಹಾಂ, ಹಾಗಾಗಿ ಅದು ಜಾಸ್ತಿ ಆಗುತ್ತೆ ಅಲ್ಲಿಗೆ.
ಮೀನು ಹಾಕಿದ ಮೇಲೆ
ನೀವು ಮೇಲೆ ಎತ್ತಿ ಬಿಡಬೇಕಾದ್ರೆ ಗಟ್ಟಿ ಇತ್ತು ಅಂತಂದರೆ ಆಯಿತು, ಸಾಕು. ಇವಾಗ ಚೆನ್ನಾಗಿ ಕುದ್ದಿದೆ. ಕುದ್ದಾದ್ಮೇಲೆ ನೋಡ್ರಿ, ಈ ಥರ ಪೀಸ್ಗಳು ಮಾಡ್ಕೊಂಡಿರ್ಬೇಕು. ಮಾಡ್ಕೊಂಡು ಹಾಕೊಂಡ್ರೆ ಅಷ್ಟೇ, ಒಂದೊಂದೇ ಹಾಕ್ತಾಯಿದ್ರೆ ಇನ್ನೇನು ಆಲ್ಮೋಸ್ಟ್ ಆದಂಗೆ. ಇನ್ನೊಂದು ಒಂದು 5 ಮಿನಿಟ್ಸಲ್ಲಿ ಸಾಂಬಾರು ಆದಂಗೆ. ಯಾಕೆಂದರೆ ಇದಕ್ಕೆ ಜಾಸ್ತಿ ಟೈಮ್ ಬೇಕಾಗಲ್ಲ.
ಸಾಂಬಾರು ಕುದ್ದಿದೆಯಲ್ಲ.
ನೋಡಿರಿ, ಅದ್ಭುತವಾಗಿ ಆಗ್ತಾಯಿದೆ. ಟೇಸ್ಟ್ ನೋಡಿದ ಮೇಲೆ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಅದನ್ನ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಉಪ್ಪು ಖಾರ ಹುಳಿ ಚೆನ್ನಾಗಿ ಹತ್ಕೊಳುತ್ತೆ. ಮೇಯ್ನ್ ಬೇಕಾಗಿರೋದೇ ಇದಕ್ಕೆ ಹುಣಸೆ ಹಣ್ಣು. ಹುಣಸೆ ಹಣ್ಣಿಂದನೇ ಸಾಂಬಾರಿಗೆ ಒಂದು ಟೇಸ್ಟು ಅಂತಂದರೆ ಬರೋದು. ಹಂಗಾಗಿನೇ ಮೀನು ಹುಳಿ ಅಂತಲೇ ಇದಕ್ಕೆ ಹೇಳೋದು. ನಮ್ಮ ಹಳ್ಳಿ ಕಡೆಗೆ ತುಂಬಾ ಇದು ಎಲ್ಲ ಈ ಥರ ಮಾಡೋದು ಫೇಮಸ್ಸು. ಒಂದೊಂದು ಊರಲ್ಲಿ ಒಂದೊಂದು ಥರ ಇರ್ತವೆ. ಈ ಊರಲ್ಲಿ ಇದು ಈ ಥರ ಅಂತಂದರೆ ತುಂಬಾ ಫೇಮಸ್ಸು. ಸಿಂಪಲಾಗೆ ಏನು ಜಾಸ್ತಿ ಏನು ಹಾಕ್ದಂಗೆ ಸಿಂಪಲಾಗಿ ಮಾಡೋದಿದು. ನೋಡೋಣ ನೆಕ್ಸ್ಟು ಟೇಸ್ಟು ಹೆಂಗಿರುತ್ತೆ ಅಂತ ನೋಡಿಬಿಟ್ಟು ನಮ್ಮ ಅಭಿಪ್ರಾಯ ತಿಳಿಸ್ತೀವಿ. ಓಕೆನಾ? ಫೈನಲಿ
ನೀನು ಜಸ್ಟ್ ಉಂಡು.
ಏಯ್ ಬಾ, ಮೀನು ಸಾರು
ರೆಡಿ ಆಗಿದೆ ಮೀನು ಸಾಂಬಾರು.
ಸಾರು ರಾತ್ರಿನೂ ಉಂಡ್ವಿ.
ಹಾಂ, ಬರ್ರಿ ಊಟ ಮಾಡೋಣ.
ಬಾ, ಉಂಡ್ರೇನೋ ಅಲ್ವಾ? ಹ್ಞೂ
ಇವಾಗ ರಾಗಿ ಮುದ್ದೆ ಜೊತೆಗೆ ಫ್ರೈ.
ಮತ್ತೆ ನೀನು ಉಂಡೆ?
ಶಿವಣ್ಣ ಹೆಂಗಿದೆ?
ಹ್ಞೂ ಚೆನ್ನಾಗಿದೆ, ಹೊಟ್ಟೆ ಹಸಿವು ಆಯ್ತಲ್ಲ. ಮೀನು ಸಾಂಬಾರು ಯಾವಾಗಲೂ ಚೆನ್ನಾಗೇ ಇರುತ್ತೆ,
ಚೆನ್ನಾಗಿರುತ್ತೆ.
ಲಕ್ಷ್ಮಣ ಅನ್ನೋಸತಿ ಕೇಳ್ತಾಳೆ.
ನಾಟಿ ಸ್ಟೈಲಲ್ಲಿ ಹುಳಿ ಸಕ್ಕತ್ತಾಗಿದೆ.
ಏ ನಾವು ಚೆನ್ನಾಗಿದ್ರು ಉಣ್ತೀವಿ. ಕೂತ್ಕೊ ಕುತ್ಕೋ
ಫೈನಲಿ ನೋಡೋಣ ಯಾವ ಥರ ಇದೆ.
ಏ ಒಂದ್ 2 ದಿವಸ ಕುಡಿತಾರೆ ಹೋಯ್ದಾರೆ ಹಂಗಾಗಿ ಸುಮ್ಮನೆ ಇದ್ದೆ.
ಊಟ ಮಾಡ್ತಾ ಇದೆ. ಹುಳಿ ಮುಂದಾಗಿ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಅದನ್ನ ರುಚಿನ ಹೇಳೋಕ್ಕಲ್ಲ, ಅದು ಅನುಭವಿಸ್ಬೇಕು.
ಅದ್ರ ಜೊತೆ ರಾಗಿ ಮುದ್ದೆ ಸೂಪರಾಗಿದೆ. ನಿಂಗೆ ಹೆಂಗೆ ಅನ್ಸುತ್ತಪ್ಪಿ? ನೋಡು, ಟೇಸ್ಟ್ ನೋಡ್ಬಿಟ್ಟು ನೀನು ಹೇಳ.
ಇನ್ನೂ ತಡೆಯಲ್ಲ ಯಾಕನ
ಸೂಪರಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ. ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ.
ಅವ್ರನ್ನ ಕೇಳ್ರಿ ಚೆನ್ನಾಗಿ.
ಏ ಏನೋ ಹೇಳಿದ್ವು ಏನೋ ಸೂಪರ್ ಐತೆ.
ಹೇಳ್ದೆ
ಸೂಪರಾಗಿದೆ.
ಮತ್ತೆ.
ಅವೆಲ್ಲ ಫೇಮಸ್ ಇರೋದು ಮೀನು ಸಾರು.
ಊಟ ಆಯಿತು. ಫೈನಲಿ ಸಾಂಬಾರು ಕುಡಿಯೋದು ಅಂತಂದರೆ ಅದೊಂಥರ ಒಂದು ಕಿಕ್ಕಿರುತ್ತೆ.
ಸಾಂಬಾರು ಕುಡಿಯೋ ಕಾರ್ಯಕ್ರಮ ಕೊನೆಯ.
ಸಾಂಬಾರು ಕುಡಿತಾ ಇದ್ರೆ ಸೂಪರ್ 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 ಸೂಪರ್.
ಹ್ಮ್
ಮೀನು ಹುಳಿ ಸಖತ್ತಾಗಿದೆ.
ಹ್ಮ್ ಹ್ಮ್.
ಓಕೆ.